ಮಹಿಳಾ ಸ್ವಸಹಾಯ ಸಂಘದ ಸದಸ್ಯರಿಂದ ಒಂದು ಕೋಟಿ ರೂಪಾಯಿಗೂ ಹೆಚ್ಚು ಹಣವನ್ನ ಪಡೆದು ವಂಚಿಸಿ ಅಂಗನವಾಡಿ ಟೀಚರ್ ಎಸ್ಕೇಪ್ ಆಗಿರುವ ಘಟನೆ ಮೈಸೂರು ಜಿಲ್ಲೆ ಹುಣಸೂರು ತಾಲೂಕಿನ ಬೀರನಹಳ್ಳಿ ಗ್ರಾಮದಲ್ಲಿ ಜರುಗಿದೆ. ಆಶಾ ಕಾರ್ಯಕರ್ತೆ ಪುಟ್ಟಮ್ಮ ಮೋಸ ಮಾಡಿರುವ ಮಹಿಳೆ ಪುಟ್ಟಮ್ಮ ಮಹಿಳಾ ಸ್ವಸಹಾಯ ಸಂಘದ ಸದಸ್ಯರಿಂದ ಹಣ ಪಡೆದು ಪರಾರಿಯಾಗಿದ್ದು, ಇದೀಗ ಮಹಿಳೆಯರು ಕಂಗಾಲಾಗಿದ್ದಾರೆ. ಸ್ವಸಹಾಯ ಸಂಘದ ಮಹಿಳೆಯರಿಗೆ ಹಣ ಕೊಡಿಸಿ ಅದೇ ಹಣ ವಾಪಸ್ ಪಡೆದು ಪುಟ್ಟಮ್ಮ ಪರಾರಿಯಾಗಿದ್ದಾಳೆ. Muthoot finance, Sati finance, S K S finance, Union Bank, Dharmasthala ಸಂಘ, ಬಜಾಜ್ ಫೈನಾನ್ಸ್ ಸೇರಿ ಇಪ್ಪತ್ತ ಒಂದು ಸಂಘದಲ್ಲಿ ಒಂದು ಕೋಟಿಗೂ ಅಧಿಕ ಹಣ ಪಡೆದು ದೋಖ ಮಾಡಿದ್ದಾಳೆ. ಮಹಿಳೆಯರು ತಮ್ಮ ಮನೆಯವರಿಗೆ ಗೊತ್ತಿಲ್ಲದೆ ಹಣ ಪಡೆದು ಪುಟ್ಟಮ್ಮನಿಗೆ ನೀಡಿದ್ರು. ಮಗಳ ಮದುವೆಗೆ ಹಣ ಮತ್ತು ಚಿನ್ನ ಪಡೆದು ಪುಟ್ಟಮ್ಮ ವಂಚಿಸಿದ್ದು, ಇದೀಗ ಫೋನ್ ಕೂಡ ಸ್ವಿಚ್ ಆಫ್ ಮಾಡಿಕೊಂಡಿದ್ದಾಳೆ. ಈಗ ಸಂಘಕ್ಕೆ ಹಣ ಕಟ್ಟೋಕೆ ಆಗದೆ ಮಹಿಳೆಯರು ಕಣ್ಣೀರು ಹಾಕ್ತಿದ್ದಾರೆ. ಪುಟ್ಟಮ್ಮನಿಂದ ಎಪ್ಪತ್ತು ಕುಟುಂಬಗಳು ಬೀದಿಗೆ ಬಿದ್ದಿದ್ದು, ನ್ಯಾಯ ಕೊಡಿಸುವಂತೆ ಹುಣಸೂರು ಗ್ರಾಮಾಂತರ ಪೊಲೀಸ್ ಠಾಣೆ ಮೊರೆ ಹೋಗಿದ್ದಾರೆ.
ಕೆಲಸ ಮಾಡ್ಕೊಂಡು ಈ ಇದು ಎಂತದು ಗ್ಯಾಸ್ ಗ್ಯಾಸ್ ಆಫೀಸಲ್ಲಿ ಕೆಲಸ ಮಾಡ್ಕೊಂಡು ಬಿದ್ದಿದ್ದು. ಅವು ಕೂಡ ಹಂಗೆ ಅಂದ ಸರ್. ಮದ್ವೆ ಆಗಿರೋರು ಕೂಡ ಅದೇ ಹೇಳಿದ್ರು ಸರ್. ನಮ್ಗೆ ನಮ್ಗೆ ಎಷ್ಟು ಕಟ್ಟೆವ್ರು ಸರ್, ತಂದಕರಿಲ್ಲ ಸರ್. ನನ್ಗೆ ಹಾಕ್ಕೊಡಮ್ಮ, ಹಾಕ್ ತಗದೆ ಒಂದ್ಸರಿ ಕೂಲಿಗೆ ಹೋದ್ರೆ ನಿಗಿತ್ಕತೀನಿ. ಯಾರು ಸರ್ ನನ್ನ ಮಕ್ಕಳ ತಾಯಿ?
ಅಂತವ್ರೆಲ್ಲ ದುಡ್ಡು ಹೆಂಗ್ ಇಸ್ಕೊಂಡ್ ಮರಿಕೊಂಡ್ರು ಸರ್ ಅವರು.
ಯಾರೇ?
ಆಮೇಲೆ ನವಚೇತನ ನಗರಲ್ಲೂ ಕಟ್ಟವ್ರೆ, ನಾನು ಅದ್ರೆ ಕಟ್ಬಿಟ್ಟು.
ಈಗ ಒಂದ್ ತಿಂಗಳಲ್ಲಿ ಒಂದ್ ತಿಂಗಳು ಚೀಟಿ ಕಟ್ಕೊಂಡಿನಿ. ಮಕ್ಕಳು ಅದೇನೋ ಮಕ್ಕಳನ್ನ ಸ್ಕೂಲ್ ಸೇರ್ಸ್ಬೇಕಂತ ಇದ್ ಮಾಡ್ಕೊಂಡ್ಲು. ಈಗ ನಾವ್ ಯಜಮಾನ್ರು ನಾವು
ಅವೇನ್ ಕೆಲಸ ಮಾಡಕ್ಕಾಗಿಲ್ಲ, ಕೂಲಿಗೆ ಹೋಯ್ಕಿಲ್ಲ. ಆ ಪೇಟೆಸು ಅವ್ನಿಗೆ ಆಟ ಆಪ್ರೆ ಎಲ್ಲ ಆಗದೆ. ಅವು ಇಂಥವು ಐದು ಸಾವಿರ ದುಡ್ಡು ಇಸ್ಕೊಂಡು ತಿರ್ಕೊ ಹೋಗಳೆ.
ನೀನೇನ್ ಕೊಟ್ಟಿದ್ಯಾ ನನಗೆ ಮಾತ್ರ ಏನ್ ಮಾಡಿ ಗೊತ್ತಿಲ್ಲ, ಯಾರಿಗೆಲ್ಲ ಗೊತ್ತಿಲ್ಲ. ಒಂದೊಂದು ಫೋನ್ ಮಾಡಿ ನೀನ್ ತಿಳಿಸು, ಇಲ್ಲ ಊರಿಗೆ ಬಾ, ಇಲ್ಲ ಅಂದ್ರೆ ನೀನ್ ಮೋಸ ಮಾಡಿಕ್ಕಿಲ್ಲ ಅಂದ್ರೆ ದುಡ್ಡು ತಗೊಂಬಂದ್ ಕಟ್ಬಿಡು, ನೀವ್ ಸಾವಸನೆ ನನಗ್ ಬೇಡ.
ಸರ್, ಇವಳು ತಾಯಿ.
ನನ್ನ ಹೆಸರು ತುಳಸಿ ಅಂತ. ನನಗೆ ಚೀಟಿ ತಕೋ ನಂಬಿಕೆ ಉಳಿಸ್ಕೊಳ್ಳಿಲ್ಲ ಅವರು. ನಾಲ್ಕು ವರ್ಷದಿಂದ ತಕೊಂಡಿದ್ರು. ಈಗ ನನ್ ಗಂಡ ಹೊಡಿತಾ ಕೂತಾರೆ. ನನ್ಗೆ ಅನ್ನ ಉಣ್ಸ್ಕೊಡ್ತಾರೆ, ತಿನ್ಸ್ಕೊಡ್ತಾರೆ, ಔಷಧಿ.
ಹಾ.
ಅವರು ಆಶಾ ಕಾರ್ಯಕರ್ತೆ ಆಗಿದ್ರು. ನಾವು ಐದು ವರ್ಷದಿಂದ ನಂಬಿಕೆ ಹೊಸ್ತರಾಗಿದ್ರು. ಲೋನ್ ತಗೋತಿದ್ರು, ಕೊಡ್ತಿದ್ರು. ಆ ನಂಬಿಕೆ.
ಇಲ್ಲ ಸರ್, ಬರ ಸರ್ ಬರ್ಬೇಕು.
ಹಾ, ಅವ್ರು ಹೇಳ್ತಾ ಇದ್ರ ತಗೊಳ್ಳಿ ಅಂತ.
ಹಾ, ಅವ್ರಿಬ್ರು ಅವ್ರ ಚೀಟಿ ಅವ್ರೆ, ಅವ್ರಿಬ್ರು ಟ್ರಾನ್ಸ್ಫರ್ ಆಗವ್ರೆ.
ಮನೇಲಿ ಖಾಲಿ ಮನೇಲಿ ಇರ್ತಾ ಇದ್ಲು ಸರ್. ನಮ್ಗೆ ತಾಯಿ ತಂದೆಗೆ ಗೊತ್ತಿಲ್ಲದ ರೀತಿಯ ಅವ್ರ ತಾವ ಆಧಾರ್ ಕಾರ್ಡ್ ಅವೆಲ್ಲ ಇಸ್ಕೊಂಡೋಗಿ ಪಾನ್ ಕಾರ್ಡ್ ಎಲ್ಲನೂ ಅತಿ ಎರಡು ಲಕ್ಷ.
ಹಾ.
ಹೋದ ತಿಂಗಳು ಐದನೇ ಐದನೇ ತಿಂಗಳಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕಳಿಸಿದ್ದಾರೆ, ಒಂದರಲ್ಲಿ ಮೂವತ್ತೈದು ಸಾವಿರ ಕಳಿಸಿದ್ದಾರೆ.
ಇವತ್ತು ಅವ್ರ ಗಂಡಿರಿಂದ ಅವ್ರ ಅವ್ರ ಹೆಣ್ಮಕ್ಳು ಬಾಳ ಏನಾಗ್ಬೇಕು? ಹಂಗ್ ತಗಸ್ಬಿಟ್ಟು ಹೋದ್ಲಲ್ಲ, ತಗಸ್ಕೊಂಡ್ ಎಲ್ಲರ ಕೈಲಿ ಬೇ ದೊಡ್ಡ ದೊಡ್ಡ ಮಕ್ಳು ಒಂದಿಲ್ಲ, ಗಂಡು ಬರ್ತೀರಂದಿಲ್ಲ.
ದಿನದಿಂದ ನಾವು ಅವಳು ಓದ್ದಿನಿಂದ ನಾವು ಊಟ ಮಾಡಿಲ್ಲ, ಕಣ್ಣಿಗೆ ನಿದ್ದೆ ಮಾಡಿಲ್ಲ. ಸ ಸಾಲ್ ಅದ್ರ ಅಲ್ದನೆ ಬೇರೆ ಹತ್ರ ನಾನು ಕೆಲಸ ಮಾಡ್ತೀನಿ ಸರ್. ಅಲ್ಲೂ ಇಪ್ಪತ್ತು ಸಾವಿರ.
ಈಗ ಒಂದ್ ತಿಂಗಳಲ್ಲಿ ಒಂದ್ ತಿಂಗಳು ಚೀಟಿ ಕಟ್ಕೊಂಡಿನಿ. ಮಕ್ಕಳು ಅದೇನೋ ಮಕ್ಕಳನ್ನ ಸ್ಕೂಲ್ ಸೇರ್ಸ್ಬೇಕಂತ ಇದ್ ಮಾಡ್ಕೊಂಡ್ಲು.
ಅಂತ ಆಕ್ಚುಲಿ ಇವರು ಹ್ಯಾಂಡಿಕ್ಯಾಪ್ಟ್ ಸರ್. ಇಂಥವ್ರ ಕೈಲಿ ದುಡ್ಡು ತೆಗೆಸ್ಕೊಂಡ್ ಹೋಗವ್ರೆ. ನನ್ ತಂಗಿ ಕೈಲಿ ತೆಗೆಸ್ಕೊಂಡವ್ರೆ, ನನ್ ಕೈಲೂ ತೆಗೆಸ್ಕೊಂಡವ್ರೆ, ಆಯ್ತಾ? ಇವ್ರು ಕೂಲಿಗೆ ಹೋಯ್ಕಿಲ್ಲ, ಏನಿಲ್ಲ. ಇವ್ರು ಹೆಂಗ್ ಸರ್?
ಕಾರ್ಯಕರ್ತೆ ನಾನ್ ತಾವ್ ನಾಲ್ಕು ಚೀಟಿ ತೆಗೆಸ್ಕೊಂಡಾರ. ನಮಗೂ ಪ್ರಾಬ್ಲಮ್ ಅಮ್ಮ, ಒಂದ್ ಚೀಟಿ ಬರ್ಸಿ ಅನ್ನೋದಕ್ಕೆ ನಮ್ಗೊಂದ್ ಬರ್ಸ್ಕೊಡು, ನಿನ್ಗೊಂದ್.
ಖಾಲಿ ಮಾಡ್ಕೊಂಡು ಹೋಗಿದ್ರು ಸರ್. ಅದ್ ನೋಡಿ ನಾವ್ ವಿಚಾರಿಸಿಲ್ಲ ಸರ್.
ಸರ್ ಅದು ಗೊತ್ತಿಲ್ಲ ನಮ್ಗೆ.
ನಾವು ಇದು ಬೆಟ್ಟಕ್ಕೆ ಹೋಗಿದೆ ಸರ್ ಅವತ್ತು ಶುಕ್ರವಾರ ಹೋಗಿದ್ದವ್ರು.
ಒಟ್ನಲ್ಲಿ ಮನೇಲಿ
ಹತ್ತು ಗಂಟೆ ಅಷ್ಟರಲ್ಲಿ ಹೋಗವ್ರೆ ಅವರು. ಅದೇ ಹತ್ತು ಗಂಟೆ ಬೆಳಿಗ್ಗೆನೆ.
ಆತರ ಕೆಲಸ ಮಾಡಿರೋದು ಅವಳು. ಯಾರು ಗೊತ್ತಿತ್ತು? ಅದು ಅಲ್ಲದೆ ಅವಳು ಕಾನೂನು ಗೊತ್ತಿರೋಳು. ಗೊತ್ತಿರಲೇ ಆಗಿದ್ರೆ ಏನಕ್ಕೆ ಇದು ಈ ತರ ಕೆಲಸ ಮಾಡ್ಬಿಟ್ಟೈತಿದ್ಲು? ಅಟ್ಲೀಸ್ಟ್ ಅಕಸ್ಮಾತ್ ಅವಳು ಸಾಲ ಆಯ್ತಲ್ವಾ ಸರ್, ಊರಲ್ಲಿ ಇದ್ದು ಹೇಳೋಳು, ಈಗ ನಿಮ್ಮ ಮರ ದುಡ್ಡು ಇಸ್ಕೊಂಡಿದ್ದೀನಿ, ಅವ ಯಾರಿಗೂ ಮೋಸ ಮಾಡಿದ್ರೆ ಅಟ್ಲೀಸ್ಟ್ ಒಂದ್ ತಿಂಗಳು ಎರಡು ತಿಂಗಳು ನೀವು ಕಟ್ಕೊಳ್ಳಿ, ಮಿಕ್ಕಿದ್ದ ಅಕಸ್ಮಾತ್ ನಾವು ದಿನ ಕಳ್ತೆ ನಾನು ನನ್ನ ಮಕ್ಕಳು ಸಂಪಾದನೆ ಮಾಡಿ ಕೊಡ್ತೀವಿ ಅಂತ ಅವಳು ಹೇಳ್ಬೋದಾಯ್ತು. ಅದು ಹೇಳಿಲ್ಲ. ಅದು ಅಲ್ಲದೆ ನಾಲ್ಕು ಹೆಣ್ಮಕ್ಳು ಮೂರ್ ಹೆಣ್ಮಕ್ಳು ಅಕ್ಕ ನಾವು ಯಜಮಾನ್ ಹತ್ರದ್ದು ಫೋನ್ ಇಲ್ಲ ಏನೋ ಗೊತ್ತಿಲ್ಲ, ನಾಲ್ಕು ನಂಬರ್ ಡೈಲಿ ಫೋನ್ ಮಾಡ್ತೀನಿ, any time twenty four hours night Sudha ಮಗಳು ವಿಜಯಲಕ್ಷ್ಮಿ ಫೋನ್ ಮಾಡಿದೀನಿ. ಹತ್ತು ಸಲ ಫೋನ್ ಮಾಡಿದೆ, ಹತ್ತು ಸಲ ರಿಂಗ್ ಆಯ್ತು, ಅವಳು ಫೋನ್ ಎತ್ತನಿಲ್ಲ. ಹನ್ನೊಂದು ಸಲ ಸ್ವಿಚ್ ಆಫ್ ಆಯ್ತು. ಅಕಸ್ಮಾತ್ ಅವಳು ಕದ್ದು ಹೋಗಿಲ್ಲ ಅಂತಾರೆ ಫೋನೇ ಪಿಕ್ ಮಾಡ್ತಾ ಇಲ್ಲ. ಅಕಸ್ಮಾತ್ ಅಕ್ಕ ಹಿಂಗಲ್ಲ ಹಿಂಗೆ ಕನಕಂತ ಅವಳು ಹೇಳ್ಬೋದಿತ್ತಲ್ಲ. ಅವಳಿಗೆ ಹೇಳಿದ್ ನಾವು ದುಡ್ಡು ಕೊಡುವಾಗ್ಲೇ ನನ್ ಗಂಡನ್ ಗೊತ್ತಿಲ್ಲ, ನನ್ ಗಂಡನ್ ಗೊತ್ತಾರವ ನನ್ನ ಮನೇಲಿ ಇರ್ಸೋದಿಲ್ಲ, ಮನೆ ಬಿಟ್ಟು ಓಡಿಸ್ತಾನೆ ನನ್ ಗಂಡ ಮೇಲೆ ಅವ್ರು ಸರಿ ಇಲ್ಲ ಸರ್. ಏನ ಏನು ಗೊತ್ತಾ, ಇನ್ನೊಬ್ರಿಗೆ ಒಂದು ಇನ್ನೊಬ್ರದ್ದು ಮನೆ ತಗ ಬಂದವ್ರು ಕೇಳಂಗೆ ಅವ್ರಿಗೆ ಅದು ಎಲ್ಲ ಇಷ್ಟ ಆಗೋದಿಲ್ಲ. ಸಾಲ ಬರೋದಲ್ಲಿ ಇನ್ನೊಬ್ರಲ್ಲಿ ಮನೆ ತಗ ಬಂದ್ರೆ ನಿನ್ನತ್ರ ಬಿಡ್ಕೊಳ್ಳೋದಿಲ್ಲ ಅಂತ ಅವ್ರು ಹೇಳಿದ್ರು. ಈಗ ನನ್ ಗಂಡನ್ ಗೊತ್ತಿಲ್ಲ, ನಾನು ದುಡ್ಡು ಕೊಟ್ಟಿನಲ್ಲ, ನಾನು ಹೋಗ್ಬಿಟ್ಟೆ ಅನ್ನೋ ಕೇಳ, ಅವ್ರಿಗೋಸ್ಕರ ನನ್ನ ಮನೆಗೋಸ್ಕರ ನಾನು ಕೂಲಿ ಮಾಡಿದ್ರೆ ಅವ್ರಿಗೋಸ್ಕರ ಕೂಲಿ ಮಾಡೋ ಕಟ್ಬೇಕಾ? ಈಗ ನನ್ನ ಗಂಡ ಮನೆ ಇರ್ಬೇಡ ಅಂತ ಏನ್ ಮಾಡೋದು? ಈಗ ಅಕಸ್ಮಾತ್ ಅವಳು ಯಾರೋ ಇಷ್ಟು ಇಡೀ ಊರಲ್ಲೇ ಡೈಲಿ ಫೋನ್ ಮಾಡಿ ಟ್ವೆಂಟಿ ಫೋರ್ ಅವರ್ಸ್ ಫೋನ್ ಮಾಡ್ತಾರೆ, ಯಾರಿಗಾರು ಒಬ್ರು ಫೋನ್ ಮಾಡೋ ಒಂದ್ ಪಿಕ್ ಮಾಡಿ ಹೇಳ್ಬೋದಲ್ಲ, ಇವತ್ತಿಲ್ಲ ಅವ ನಾಳೆ ಬರ್ತೀನಿ, ಇವ್ರು ಎರಡ್ ತಿಂಗಳಿಲ್ಲ ಯಾ ಯಾರಿಗೋ ಫೋನ್ ಮಾಡಲಿಲ್ಲ ಅಂತ ಎರಡ್ ತಿಂಗಳು ಬಿಡ್ಕೊ ಬಂದು ಕೊಡ್ತೀನಿ ಅಂತ ಅದನ್ನೇ ಅದನ್ನೇ ನಮ್ ಜೊತೆ ಹೇಳ್ಬೋದಲ್ಲ. ಎರಡ್ ತಿಂಗಳಿಲ್ಲ ದುಡ್ಡು ಬಂದು ಎರಡ್ ತಿಂಗಳ ಆಮೇಲೆ ಬಂದು ನಾನು ನಾನು ಕಟ್ಕೊಡ್ತೀನಿ ಅಂತ ಫೋನೇ ಪಿಕ್ ಮಾಡ್ತಾ ಇಲ್ಲ. ಅಟ್ಲೀಸ್ಟ್ ಅವಳು ಕಳ್ಳಿ ಅಲ್ಲ ಅಂದಿದ್ರೆ, ಅವಳು ನಮ್ಮ ಹತ್ರ ಮೋಸ ಮಾಡ್ದಲ್ಲ ಅಂತ ಅಂದಿದ್ರೆ, ಅದು ಅಲ್ಲದೆ ಗಂಡಸ್ರುಗಳು ಗೊತ್ತಿಲ್ದಿದ್ದೀನಿ ಎಷ್ಟೋ ದುಡ್ಡು ತಗೊಂಡವ್ರು ಹೆಂಗಸ್ರುಗಳು ಅವ್ರು ಏನ್ ಮಾಡ್ಬೇಕು? ಈಗ ಇವ ಅಕ್ಕ ಮಗಳು ಬಾಣ್ತಿ, ಈಗ ಅಕ್ಕನ ಗಂಡಂಗ್ ಗೊತ್ತಿದ್ದಾಗ ದುಡ್ಡು ತಗೊಟ್ಟಿರೋದು, ಈಗ ಅಕ್ಕಂದೇ ನಾಲ್ಕು ಅವಳಗ್ ನಾಲ್ಕು, ಅಕ್ಕ ದುಡ್ಡು ಎಲ್ಲಿ ಕಟ್ತಾಳೆ? ಈಗ ಅವ್ರ ಅಪ್ಪ ಬಂದ್ ಕಟ್ಟನ, ಅವ್ರ ಬಂದ್ ಕಟ್ಕೊಟ್ಟಾಳೆ, ದೊಡ್ಡದಾಗ ಹೇಳ್ತಾಳೆ ನಮ್ಮ ಸುದ್ದಿ ಬರಬೇಡಿ, ಅಪ್ಪನ ಸುದ್ದಿ ಬರಬೇಡಿ. ಈ ತರ ಕೆಲಸ ಮಾಡ್ಬಿಟ್ಟು ಹೋದ್ರೆ ಯಾರ್ ಸುದ್ದಿ ಹೋಗುತ್ತೆ? ಇನ್ನೇನ್ ಮಾಡೋರು? ಏನು ಏನ್ ಅವಳದು ಆಸ್ತಿ ಇಲ್ಲ, ಆಸ್ತಿ ಮರ ಬಿಡ್ಬಿಡ, ಎಲ್ಲರಿಗೂ ದುಡ್ಡು ಹಂಚವಂತನಕ್ಕೆ. ಈಗ ಈಗೇನು ಇದು ಅವಳ ಅಕಸ್ಮಾತ್ ಇದೆಲ್ಲೇ ನೋಡ್ದ ನಾನು ಹೇಳೋದು ಒಂದೇ, ಯಾಕ ನಿನ್ಗೆ ಹೇಳ್ತಾ ಇರೋದು, ಯಾಕಂದ್ರೆ ನಾವ್ ಯಾರೇ ಫೋನ್ ಮಾಡ್ತಾರೆ ನೀ ಫೋನ್ ಪಿಕ್ ಮಾಡ್ತಾ ಇಲ್ಲ. ಈಗ ನೀನ್ ಎಷ್ಟೊಂದ್ ಜನ ನಿನ್ನ ನಂಬಿ ಅವ್ರು ದುಡ್ಡು ಕೊಟ್ಬಿಟ್ಟು ಹೋಗಾರೆ. ಹಿಂಗಲ್ಲ ಹಿಂಗೆ ಯಾರಿಗಾರು ಸರಿ ಊರ್ ಯಜಮಾನ್ರಿಗೆ ಹೇಳಿ, ಯಾರ್ಗೆ ಹೇಳಿ ಅದ್ ನಮ್ಗೆ ಗೊತ್ತಿಲ್ಲ, ಉಪಾಧ್ಯಕ್ಷರಿಗೆ ಹೇಳಿ ಅಧ್ಯಕ್ಷರಿಗೆ ಹೇಳಿ ಫೋನ್ ಮಾಡಿ ದುಡ್ಡು ಕಟ್ಕೊಡ್ತೀನಿ ಅಂತ ನೀ ಹೇಳ್ಬೇಕು. ಅದು ಅಲ್ಲದೆ ನೀನ್ ಮಾಡಿರೋ ಪುಟಾಗ ಕೆಲಸ ಏನು ಗೊತ್ತಾ, ನೀ ದುಡ್ಡು ಅಂದಿದ್ದೆ ಎಷ್ಟೊತ್ತ ಒಡವೆ ನೀ ಸಣ್ಣ ಮಾಡ್ಕೊಂಡಿದ್ದಿ, ನನಗೆ ನೀನ್ ಮೋಸ ಮಾಡಿದಿ, ನನ್ನ ನೀನ್ ಬಂದು ನೀನ್ ಎಷ್ಟು ಗೊಯ್ಗರ್ತಿದೆ ಅವ ನೀನ್ ಮೋಸ ಮಾಡಿಕ್ಕಿಲ್ಲ ಅಂತ ನನಗೆ ನೀನ್ ಏನ್ ಮಾಡ್ದೆ, ಇನ್ನೊಬ್ರದ್ದು ಬಿಡು, ನನಗೆ ಏನ್ ಮಾಡ್ದೆ ನೀನು? ಈಗ ನಿನ್ ಗೊತ್ತಾನೆ ನನ್ ಗಂಡ ಕಣ ದುಡ್ಡು ಕೊಡ್ತಿರೋ, ನೀನ್ ಏನ್ ಕೊಟ್ಟಿದ್ಯಾ? ನನಗೆ ಮಾತ್ರ ಏನ್ ಮಾಡಿ ಗೊತ್ತಿಲ್ಲ, ಯಾರಿಗೆಲ್ಲ ಗೊತ್ತಿಲ್ಲ. ಒಂದೊಂದು ಫೋನ್ ಮಾಡಿ ನಿನ್ ತಿಳಿಸು, ಇಲ್ಲ ಊರಿಗೆ ಬಾ, ಇಲ್ಲ ಅಂದ್ರೆ ನೀನ್ ಮೋಸ ಮಾಡಿಕ್ಕಿಲ್ಲ ಅಂದ್ರೆ ದುಡ್ಡು ತಗೊಂಬಂದ್ ಕಟ್ಬಿಡು, ನೀನ್ ಸಾವಸನೆ ನನಗ್ ಬೇಡ.
ಆಗುತ್ತೆ ಸ್ಟಾರ್ಟಿಂಗು.
ಸರ್. ಇನ್ನೊಂದವ್ರು ಏನ್ ಕೆಲಸ ಮಾಡ್ತಿದ್ರು ಅಂತಂದ್ರೆ ಅವ್ರು ಆಶಾ ಕಾರ್ಯಕರ್ತೆ. ಅವ್ರು ಮಿನಿಮಮ್ ಒಂದು ಹತ್ತು ವರ್ಷದಿಂದ ಹತ್ತು ಹದಿನೈದು ವರ್ಷನೇ ಆಯ್ತು ಅವ್ರಿಗೆ ಫೀಲ್ಡ್ ಇಲ್ದಿ. ಅದ್ರಿಂದ ಅವ್ರು ಇವಾಗ ಏನವ್ರ ಪ್ರಾಬ್ಲಮ್ ಅಂತ ಅಂತ ನಮ್ಗೆ ಅಂತ ಅಂದ್ರೆ ಅವರು ಮನೇಲಿ ಇಲ್ಲ, ಅದು ಒಂದು. ಅವ್ರು ಹೋಗಿ ನಾಲ್ಕೈದು ದಿನ ಆಯ್ತು. ಅವರು ಈಗ ಈಗ ಏನಿದ್ರು ಪ್ರತಿಯೊಬ್ರು ಫೈನಾನ್ಸ್ ಚೀಟಿಯರು ಪ್ರತಿಯೊಬ್ರು ಮನೆ ತಗ ಬರ್ತಾರೆ, ನಮ್ಮ ದುಡ್ಡು ಕಟ್ಟೆಗೆ ದುಡ್ಡಿಲ್ಲ. ಅವರು ಆಶಾ ಕಾರ್ಯಕರ್ತೆ ಕೆಲಸ ಮಾಡ್ತಾ ಇರೋದು. ಅವ್ರ ಮೂರ್ ಹೆಣ್ಮಕ್ಳು. ಅವ್ರು ಮನೇಲಿ ಈಗ ಅಕಸ್ಮಾತ್ ಅವ್ರ ಮನೇಲಿ ಇದ್ದಿದ್ರೆ ನಾವ್ ಹೆಂಗಾರು ಮಾಡೇವನ, ಅವ್ರು ಊರ್ ಬಿಟ್ಟು ಹೋಗ್ರೆ ನಮ್ಗೆ ಗೊತ್ತಿಲ್ಲ, ಅವ್ರನ್ನ ಹುಡುಕೊಡಿ.
ಇವರು ಹ್ಯಾಂಡಿಕ್ಯಾಪ್ಟು ಸರ್. ಇಂಥವ್ರ ಕೈಲಿ ದುಡ್ಡು ತಗಸ್ಕೊಂಡ್ ಹೋಗವ್ರೆ. ನನ್ ತಂಗಿ ಕೈಲಿ ತಗಸ್ಕೊಂಡವ್ರೆ, ನನ್ ಕೈಲೂ ತಗಸ್ಕೊಂಡವ್ರೆ, ಆಯ್ತಾ? ಇವ್ರು ಕೂಲಿಗೆ ಹೋಯ್ಕಿಲ್ಲ, ಏನಿಲ್ಲ. ಇವ್ರು ಹೆಂಗ್ ಸರ್ ಕಟ್ಟೋದು? ನಮ್ಗ್ ಬಂದಿ ಬಂದಿ ಹಿಂಸೆ ಮಾಡ್ತಾವ್ರೆ. ನಾವು ಕೂಲಿ ಮಾಡ್ಕೊಂಡ್ ತಿನ್ನೋರು. ಇವ್ರು ಹೆಂಗ್ ಕಟ್ಟೋರು? ನಾಲ್ಕ್ ಚೀಟಿ ತಗಸ್ಕೊಂಡವ್ರೆ. ನಾನು ನಾನು ಕೂಡ ತೆಗೆದ್ಕೊಟ್ಟಿದ್ದೀನಿ.
ನಾಲ್ಕು ಚೀಟಿಗೆ ಎಷ್ಟು?
ತಿಂಗಳ ಚೀಟಿ ಆದ್ರೆ ಹೆಂಗಾರ ಮಾಡ್ಕೊತೀವಿ ಸರ್, ಇನ್ನೊಬ್ರ ತಾವ್ ಕಾಲ್ ಕೈ ಹಿಡಿತೀವಿ. ಆ ವಾರ ಚೀಟಿ ನಾವ್ ಹೆಂಗ್ ಸರ್ ಕಟ್ಟೋದು?
ಎಷ್ಟು ಅಮೌಂಟ್ ತಕ್ಕೊಟ್ಟಿದ್ದೀರಾ?
ಫಸ್ಟ್ ಐವತ್ ಸಾವಿರ ತೆಗಸ್ಕೊಂಡವ್ರೆ. ನನ್ನ ತಂಗಿ ಕೈಲಿ ಐವತ್ ಸಾವಿರ, ನನ್ನ ಕೈಲಿ ಮೂವತ್ತಾರು ಸಾವಿರ ರೂಪಾಯಿ. ತಿರ್ಗಾ ಆ, ತಿರ್ಗಾ ಆ, ನಮ್ಮಮ್ಮ ಚಿಕ್ಕ ಸಾಲಗಳು ತೆಗಸ್ಕೊಂಡಿರೋದು. ಒಬ್ಬೊಬ್ರದ ಅಂತಲ್ಲ ಸರ್, ಎಲ್ಲರ ಕೈಲೂ ಮಾಡ್ಸ್ಕೊಂಡಿರೋದು. ತೆಗಸ್ಕೊಟ್ಟಿಲ್ಲ ಅಂತಂದ್ರೆ ಸರ್, ಕೆಟ್ಟ ಕೆಟ್ಟದಾಗೆಲ್ಲ ನಮ್ಗೆ ಹೊಲ್ಸ್ ಹೊಲ್ಸಾಗ್ ಮಾತಾಡವ್ರೆ. ಎಷ್ಟು ಅವ್ರ ಮೂರ್ ಮಕ್ಳು, ಇವಳು ಛಾಯಾ, ವಿಜಯಲಕ್ಷ್ಮಿ, ಮಂಗಳಮ್ಮ, ಪುಟ್ಟಮ್ಮ. ಮಾ ಕೆಟ್ಟ ಕೆಟ್ಟ ವರ್ಡ್ ವರ್ಡ್ಸ್ ಅಂದ್ರೆ ಬ್ಯಾಡ್ ವರ್ಡ್ಸ್ ಸರ್ ಅವ್ರ ಜೊತೆ ಮಾತಾಡೋದು. ನಾನು ಕೊಟ್ಟಾಗ ಇಸ್ಕೋ, ನಾನು ಯಾವಾಗ ಕೊಡ್ತೀನಿ ಅವಾಗ ದುಡ್ಡು ಇಸ್ಕೋ ಅಂತ ಕೇಳ್ತಾರೆ. ನಮ್ಗೆ ಅಂತಲ್ಲ, ಎಲ್ಲರಿಗೂ ಹಂಗೆ ಆಗದೆ.
ನಿಮ್ಮೂರಲ್ಲಿ ಎಷ್ಟು ಜನ ಕೊಟ್ಟಿದ್ದೀರಾ ಇದೇ ತರ?
ಇದೇ ತರ ಸರ್ ಒಂದ್ ಐವತ್ತು ಜನ ಕೊಟ್ಟಾರೆ, ಇಡೀ ಊರೇ ಕೊಟ್ಟೈತೆ.
ಸರ್, ಈಗ ಒಂದ್ ಎಪ್ಪತ್ತು ಮ- ಜನನೇ ಕೊಟ್ಟಿದೀವಿ ಅಂತ. ಈಗ ಅಟ್ಲೀಸ್ಟ್ ಒಂದ್ ಎಂಬತ್ತು ಒಕ್ಲಿದೀವಿ ನಾವ್ ಅಂತಾರೆ. ಅಲ್ಲಿ ಒಂದ್ ಹತ್ತು ಮನೆ ಬಿಟ್ಟು ಪ್ರತಿ ಒಬ್ರು ತಗೊಟ್ಟಿವಿ.
ಆಮೇಲೆ ಗ್ರಾಮ ಚೀಟಿ ಅವ್ರು ಇನ್ನು ಅವ್ರ ಮನೆ ಹತ್ರಕ್ಕೆ ಮನೆ ತುಂಬ್ಕೊಬಿಡೋದು. ಅವ್ರ ಮನೆ ನೀವು ಕೆಲ್ಸಕ್ಕೆ ಹೋಗಿರಿ, ಕೆಲ್ಸಕ್ಕೆ ಕೂಟ್ರಾಗ್ಲಿ ಇನ್ನೊಂದಾಗ್ಲಿ ಕರ್ಸೋದು. ಆ ಕರ್ಸಿ ನಮ್ಮನ್ನ ಕರ್ಸ್ಕೊಂಡು ಈ ಚೀಟಿ ಅವ್ರಿಗೆ ಚೀಟಿ ತಕೊಡಿ ಅಂತ ಕೇಳಿದ್ಲು. ಚೀಟಿ ತಗೊಳಂದಾಗ ಸರಿ ಅವ ಯಾತ ಚೀಟಿ ಅಂದು, ನಾನು ಮದುವೆ ಮಾಡಬೇಕು ನನ್ನ ಮಗಳ್ದ, ನಿನ್ನ ಮದುವೆ ಮಗಳ ಮದುವೆ ಹತ್ರ ನಾನು ಕೊಡ್ತೀನಿ, ಚೀಟಿ ದುಡ್ಡು ತಕೊಡಿ ಅಂದು. ಸರಿ ನಂಬಿಕೆ ಇಲ್ಲ ಅಂದ್ಬಿಟ್ಟು ನಾವು ಚೀಟಿ ತಗೊಟ್ಟು ಚೀಟಿ ತಗೊಂಡು ಏಳು ಚೀಟಿ ತೆಗೆಸ್ಕೊಂಡು ಸರ್, ಏಳು ಚೀಟಿ ತೆಗೆಸ್ಕೊಂಡು ಮಗಳನ್ನೂ ಮದುವೆ ಮಾಡಲಿಲ್ಲ, ಕರ್ಕೊಂಡು ಕಳ್ಸ್ಬಿಟ್ಲು. ಕರ್ಕೊಂಡು ಹೊಂಟೆ ಹೋದ್ರು ಪುಟ್ಟಿಗೆ. ಏಳು ಚೀಟಿ ತಗೊಂಡು ಎಂಟು ಚೀಟಿ ತಗೊಂಡ್ರದು, ಏಳೆಲ್ಲ ಎಂಟು.
ಎಷ್ಟು ಕೊಟ್ಟಿದ್ದೀರಾ?
ಒಬ್- ನಾನೊಬ್ಳೆ ಎಂಟು ಚೀಟಿ ತೆಗೆದುಕೊಟ್ಟಿರೋದು.
ಎಂಟು ಚೀಟಿ ಅಲ್ಲ ಅಮ್ಮ, ದುಡ್ಡು ಎಷ್ಟು ಕೊಟ್ಟಿದ್ದೀರಾ?
ದುಡ್ಡು ಎಷ್ಟು ಕೊಟ್ಟಿದ್ದೀರಾ?
ಮೂರು ಲಕ್ಷನೇ ಆಗದೆ ಈಗ ತಗೊಟ್ಟು. ನಾವಂದ ಸರ್ ನೋಡು ಪುಟಿ, ನಾಳೆ ದಿನ ಹೆಚ್ಚು ಕಮ್ಮಿ ಆದ್ರೆ ನಮಗೆ ದುಡ್ಡು ಸಿಕ್ಕಕ್ಕಿಲ್ಲ, ನಾನು ತಗೊಂಡು ಕೊಡಕ್ಕಿಲ್ಲ ಚೀಟಿ ಅಂದು. ಆ, ನೇ ಪುಟಕ, ನಾ ಸತ್ತೋದ್ರೆ ನನ್ನ ಮಕ್ಕಳು ಕಟ್ತವೆ ಅಂದ್ಲು. ಸರಿ ಮಕ್ಕಳು ಬಂದು ಕೇಳಿದೆ, ಪುಟವ ನಾನು ಸತ್ತೋದ್ರೆ ನಮ್ಮ ಅವ್ವನ್ ದುಡ್ಡು ಕಟ್ಟಕ್ಕಿಲ್ವ, ನಾವು ನಾವು ಕಟ್ತೀವಿ ಕಣ್ ಪುಟಕ, ನೀನು ಎದಕ್ಕೆ ಬೇಡ ದುಡ್ಡು ತಗೊಳಕ್ಕೆ ಯಾಕೆದ್ರಿ, ಅದಕ್ಕೆ ನಿಮ್ಮನ್ನ ನಾಲ್ಕು ಸವ ನಾನು ಅಂತ ಅಂತ ಅವ್ಳು ಮಾತಾಡಿದ್ಲು. ಮಾತಾಡ್ಬಿಟ್ಟು ಸರ್ ನಾನು ಏನು ಮಾಡಿದೆ, ಬಿಡು ನನ್ನ ಮಗಳ ಮದುವೆ ತೆಗೆದುಕೊಟ್ಟಳಿಲ್ಲ, ಇವಳ ಮಗಳ ಮದುವೆ ತೆಗೆದುಕೊಟ್ರೆ ನನಗೂ ಗಂಡ ಗಂಡು ಮಕ್ಕಳಿಲ್ಲ ಬಿಡು ಅಂತ ಅಂದ್ಬಿಟ್ಟು ತೆಗೆದುಕೊಟ್ಟಿದ್ದು ನಿಜ ಸರ್. ತೆಗೆದುಕೊಟ್ರೆ ಸರ್ ನೀನು ಊರು ಚೀಟಿ ಎಲ್ಲ ತಿನ್ಕೊಂಡೋಗಿದೆಯಲ್ಲ, ಈಗ ಕಟ್ಟಾರ ಯಾರು ಸರ್? ಮುಂಡನು ಸರ್, ನಿಮ್ಮ ಹತ್ರ ತಿಂಡಿಲ್ಲ ಸರ್. ಒಂದ್ ಉಂಡಿಲ್ಲ, ಒಂದ್ ತಿಂಡಿಲ್ಲ. ಅಲ್ಲಿ ಮ್ಯಾಲ್ ಕೊಟ್ರೆ ನಾನು ಗಂಡ್ಸತ್ ಮುಂಡೆ ಎರಡು ಹೆಣ್ಮಕ್ಳು ಮಾಡಿಕೊಂಡು ನಾನು ಎಲ್ಲಿ ಹೋಗ್ಬೇಕು, ಸಾಯ್ಬೇಕು ಸರ್ ನಾನು.
ಇವ್ರು ಏನಾಗಿದ್ದಾರೆ?
ಅಂದ್ರೆ
ಇವ್ರು ಏನಾಗಿದ್ದಾರೆ?
ಸರ್ ಮನೆ ಬಿಟ್ಟು ಇವ್ರು ಯಾವ ಕೆಲಸ ಇಲ್ಲ ಸರ್.
ಕೆಲ್ಸದಲ್ಲಿ ಏನಿದ್ದಾರೆ ಇವರು?
ಇವ್ರು ಅವ್ರ ತಾಯಿ ಆಸಕರ್ತಿ ಅವಳು. ಹೆಣ್ಮಕ್ಳು ಅಲ್ಲಿ ಇಲ್ಲಿ ಆಸ್ಪತ್ರೆ ಗೀಸ್ಪತ್ರೆ ಕೆಲಸ ಮಾಡ್ಕೊಂಡು ಈ ಇದು ಎಂತದು ಗ್ಯಾಸ್ ಗ್ಯಾಸ್ ಆಫೀಸಲ್ಲಿ ಕೆಲಸ ಮಾಡ್ಕೊಂಡು ಬಿದ್ದಿದ್ದು. ಅವು ಕೂಡ ಹಂಗೆ ಅಂದ ಸರ್. ಮದುವೆ ಆಗಿರೋಳು ಕೂಡ ಅದೇ ಹೇಳಿದ್ರು ಸರ್. ನಮ್ಗೆ ನಮ್ಗೆ ಎಷ್ಟು ಕಟ್ಟೆವ್ರು ಸರ್, ತಂದಾಕರ್ ಇಲ್ಲ ಸರ್. ನನಗೆ ಹಾಕ್ಬಾರ ಅಮ್ಮ ಹಾಕ್ ತಗದೆ ಒಂದ್ಸರಿ ಕೂಲಿಗೆ ಹೋದ್ರೆ ನಿಗ್ತ್ಕತೀನಿ. ಯಾರು ಸರ್ ನನ್ನ ಮಕ್ಳ ತಾಯಿ?
ಇನ್ನೊಬ್ರು
ಅವರು ಪುಟ್ಟಮ್ಮನವರು ಎಲ್ಲರ ತಾವು ಚೀಟಿ ತೆಗೆಸ್ಕೊಂಡು ಹೋಗ್ಬಿಟ್ಟಿದ್ದಾರೆ ಸರ್. ನಮ್ಮ ತಾವು ಒಂದೂವರೆ ಲಕ್ಷ ತೆಗೆಸ್ಕೊಂಡು ಹೋಗ್ಬಿಟ್ಟವ್ರೆ.
ಹ್ಞೂ
ಏನು ಮಾಡೋದು ಅಂತಾನೆ ನಮಗೂ ಗೊತ್ತಾಯ್ತಿಲ್ಲ. ಮನೇಲೆಲ್ಲ ಗಂಡಸ್ರು ಒಸಿ ಹೋಗೋಯ್ತಾ ಇಲ್ಲ, ಒಸಿ ಆಗ್ತಾ ಇಲ್ಲ. ಮತ್ತು ನಮ್ಮ ಮಕ್ಳುಗಳು ಈಗ ಕೆಲ್ಸಕ್ಕೆ ಹೋಗು, ಈಗ ಯಾರು ಕೇಳಿ ಕೇಳಿ ತಗೊಟ್ಟೆ ಅಂತ ಕೇಳ್ತಾ ಕೂತಾರೆ ಮಕ್ಕಳು. ಈಗ ನಾವು ಎಲ್ಲಿ ಹೋಗಿ ಇದು ಮಾಡೋದು ಸರ್? ಪಂಚಾಯತಿಗೆ ನಾನು ಉಪಾಧ್ಯಕ್ಷರಾಗಿ ಆದರೂ ಈಗ ಎಲ್ಲಿ ಹೋಗಿ ಕೆಲಸ ಮಾಡಿದ್ರೆ ನಮ್ಗೆ ಮರುವಾದಿ ಸಿಕ್ಕದ ಸರ್? ಈಗ ಮಾ ಈ ಥರ ಮಾಡ್ಬಿಟ್ಟು ಹೊರ್ಟೋಗ್ಬಿಟ್ಟಲ್ಲ, ನಮಗೆ ಎಷ್ಟು ಕಷ್ಟ ಇದ್ದದು ಸರ್ ನಮಗೆ ಕಟ್ಟೋಕ್ಕೆ.
ಎಷ್ಟು ದಿನ ಆಯ್ತು ಅವರು ಊರು ಬಿಟ್ಟೋಗಿ?
ಮೂರು ನಾಲ್ಕು ದಿನ ಆಯಿತು ಸರ್. ಶುಕ್ರವಾರ
ಶುಕ್ರವಾರ
ಶುಕ್ರವಾರ ಹೋಗಿತ್ತು ಅದು. ಅವತ್ತು ನಾನು ಇತ್ತಿಲ್ಲ ಸರ್, ಬೆಟ್ಟಕ್ಕೆ ಹೋಗ್ಬಿಟ್ಟಿದ್ದೆ ನಾನು. ಇದ್ದಿದ್ರೆ ಬಿಡ್ತಿದ್ದಿಲ್ಲ ಸರ್. ಯಾಕೆ ಹೋಯ್ತು ಏನು ಅದು ಅಂತ ಕೇಳಿವು ನಾವು.
ಶುಕ್ರವಾರ ಹತ್ತು ಗಂಟೆಲಿ ಇಲ್ಲೇ ಇದ್ರು.
ಆದ್ರೆ ನಮಗೆ ಗೊತ್ತೇ ಇಲ್ಲ ಸರ್. ನಾವು ನೈಟ್ ಬಂದಾಗ ಗೊತ್ತಾಯ್ತು ನಾ ಸರ್ ಹೊಂಟೋಗೋರೆ ಅಂತವ.
ಈಗ ಅವ್ರು ಹೋಗ್ಬೇಕಾದ್ರೆ ಮನೆ ಖಾಲಿ ಮಾಡ್ಕೊಂಡು ಹೋಗಿದ್ರೆ ಹಾಗೆ ಹೋದ್ರು?
ಖಾಲಿ ಮಾಡ್ಕೊಂಡು ಹೋಗಿದ್ದಿಲ್ಲ ಸರ್. ನೋಡಿ ನಮಗೆ ಇದ್ದಿದ್ದಿಲ್ಲ ಸರ್.
ಸರ್ ಅದು ಗೊತ್ತಿಲ್ಲ ನಮ್ಗೆ.
ನಾವು ಇದು ಬೆಟ್ಟಕ್ಕೆ ಹೋಗಿದೆ ಸರ್ ಅವತ್ತು ಶುಕ್ರವಾರ ಹೋಗಿತ್ತವರು.
ಒಟ್ನಲ್ಲಿ ಮನೇಲಿ
ಹತ್ತು ಗಂಟೆ ಅಷ್ಟರಲ್ಲಿ ಹೋಗವ್ರೆ ಅವರು. ಅದೇ ಹತ್ತು ಗಂಟೆ ಬೆಳಿಗ್ಗೆನೆ ಹತ್ತು ಗಂಟೆಲಿ ಹೋಗ್ಬಿಟ್ಟವ್ರೆ.
ಹ್ಞೂ
ಮನೆಯಲ್ಲಿ ಹೋದ್ರಂತೆ ಸರ್. ನಮ್ಗೆ ಗೊತ್ತೇ ಇರಲಿಲ್ಲ ಸರ್ ನಮಗೆ. ಆಗ ಬೆಟ್ಟಕ್ಕೆ ಹೋಗಿದಾಗ ನಾ ಹೇಳಿದ್ರು ಇಲ್ಲಿ ಮನೆಯಲ್ಲಿ ಹೋದ್ರು ಅಂತ ಜನ.
ನಿಮ್ಮ ಹೆಸರೇನು?
ನಾಗರತ್ನ ಅಂತ ಸರ್.
ನಾಗರತ್ನ, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾ?
ಹ್ಞೂ, ಉಪಾಧ್ಯಕ್ಷರು ಸರ್.
ಕೊಡು ನಿನ್ಗೊಂತ ಕೊಡ್ತೀನಿ ಅಂದ್ಬಿಟ್ಟು ಏನ್ ಹಿಂಸೆ ಹಾಕೊಳ್ಳೋರು. ಈ ಗಂಡಸ್ರುಗಳೇನ್ ಬೈತಾ ಕೂತಾರೆ ಮನೇಲಿ ಬಾಣ್ತಿ ಅದ್ರಲ್ಲಿ ಕಟ್ಟೋದು.
ಹ್ಞೂ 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 ನೀವೇನು ಕೆಲಸ ಮಾಡೋದು?
ನಾವು ಕೂಲಿ ಹೊಲ
ಹ್ಞೂ ಹ್ಞೂ ಎಷ್ಟು ಕೊಟ್ಟು
ನೀವೆಷ್ಟು ಕೊಟ್ಟಿ?
ಇಲ್ಲ, ಜಮೀನಿಲ್ಲ.
ಎಷ್ಟು ಕೊಟ್ಟಿದ್ದೀರಾ?
ಐವತ್ತು ಐವತ್ತು ಐವತ್ತರಲ್ಲಿ ನಾಲ್ಕು ಲಕ್ಷ ತೆಗೆದು ಕೊಟ್ಟಿವಿ.
ನನಗೆ ಎರಡು ಲಕ್ಷ.
ಎರಡು ಲಕ್ಷ ನಮ್ಮವ್ ನಾಲ್ಕವೆ, ನಮ್ಮವನೇ ಕಟ್ಟವ, ಅವ್ರವನೇ ಕಟ್ಟವ ಸರ್.
ಎರಡು ಲಕ್ಷ ಕೊಟ್ಟಿದ್ದೀರಾ. ಹ್ಞೂ ಹ್ಞೂ ಏನಂತ ಇಸ್ಕೊಂಡ್ರು ಅವರು?
ಏನಂತಂದ್ರೆ ಅದೇ ನಮ್ಮನೆ ಪ್ರಾಬ್ಲಮ್ ಅನ್ನೋದಕ್ಕೆ ನಮ್ಗೊಂದು ತಕೊಟ್ರೆ ಮಾತ್ರ ನಿಮ್ಗೆ ಚೀಟಿ ಬರ್ಸ್ತೀನಿ ಅಂದ್ಬಿಟ್ಟು ಏನ್ ಕಾಲ್ ಬೀಳೋದೊಂದು ಬಾಕಿ ದಮಯ್ಯ ದಾತಯ್ಯ ಅನ್ಕ ಬರೋರು.
ಹ್ಞೂ
ಇನ್ನು ಅದೇ ಕೈ ಹಿಂಗೆ ನಂಬಿಕೆ ಅಲ್ವಾ ಅಂದ್ಬಿಟ್ಟು ನಾವು ತೆಗೆದ್ಕೊಟ್ಟು ಮಾಡ್ಬಿಟ್ಟು ಹೋಗೋರಿಗೆ ಎದ್ರಲ್ಲಿ ಕಟ್ಟೋದು ನಾವು ಅನ್ನಂಗೆ ಆಗದೆ.
ಹ್ಞೂ ಹ್ಞೂ ಈಗ ಫೋನ್ ಮಾಡಿದ್ರೆ ಫೋನ್ ತೆಗಿತಲ್ವಾ?
ಫೋನ್ ತೆಗಿತಾ ಇಲ್ಲ ಸರ್, ಸ್ವಿಚ್ ಆಫ್ ಆಗೈತೆ.
ಫೋನ್ ತೆಗಿತಾ ಇಲ್ಲ, ಸ್ವಿಚ್ ಆಫ್ ಆಗೈತೆ.
ಹ್ಞೂ ಹ್ಞೂ ಅವ್ರ ಮಕ್ಕಳು, ಅವ್ರ ಮನೆಯವರು?
ಯಾರು ತೆಗಿತಾ ಇಲ್ಲ.
ಅವ್ರು ಯಾರು ತೆಗಿತಾ ಇಲ್ಲ ಸರ್.
ಹ್ಞೂ
ಸ್ವಿಚ್ ಆಫ್ ಆಗೈತೆ.
ಈ ಕಡೆ ಈ ಕಡೆ ಮಾತಾಡಿ, ಈ ಕಡೆ ಮಾತಾಡಿ.
ಏನಾದ್ರು
ಹಾಂ ಹೇಳಿ.
ಗೊತ್ತಾಗ್ಲಿಲ್ಲ ಅಂದ್ರೆ ನೀವು ಕೇಳಿರಿ ಅಲ್ವಾ, ಅವ್ರು ಯಾವಾಗ ಡೈಲಿ ಹೋಯ್ತರು ಒಂದ್ ದಿವಸ ಮನೇಲಿ ಒಂದ್ ದಿವಸ ಉಳ್ಕತ್ತಿರ್ಲಿಲ್ಲ. ನಾವೇನ್ ಅನ್ಕೊಂಡವ ಒಯ್ತಾರೆ ಬರ್ತಾರೆ ಒಯ್ತಾರೆ ಬರ್ತಾರೆ ಅನ್ಕತಿದ್ವು. ಆಮೇಲೆ ಅವ್ರು ಯಾವಾಗ್ಲೂ ಆಟೋದಲ್ಲೇ ಹೋಗೋರು, ಆಟೋದಲ್ಲೇ ಅಟ್ಲೀಸ್ಟ್ ಅವ್ರ ಮನೇಲಿ ಏನ್ ಸಾಮಾನು ಖಾಲಿ ಆಗದೆ ಅಂತನೂ ಗೊತ್ತಿಲ್ಲ, ಇಲ್ಲ ಅದೇ ಅನ್ನೋದು ನಮ್ಗೆ ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಆದ್ರೆ ಅವ್ರು ಯಾವಾಗ್ಲೂ ಅವರು ಆಟೋದಲ್ಲಿ ತಿರ್ಗಾಡ್ತಿದ್ದು, ಬಸ್ಸಲ್ಲೂ ಸುಧಾ ಅವ್ರು ತಿರ್ಗಾಡಿಲ್ಲ, ಬರೀ ಕಾರು ಬರೀ ಆಟೋ ಅಂತವ್ರಲ್ಲಿ ತಿರ್ಗಾಡಿದ್ದು.
ಹ್ಞೂ
ಇನ್ನು ಒಂದು ಅವ್ರಿಗೆ ಏನಕ್ಕೆ ನಾವು ಸಂಘ ತಗೊಟ್ಟಾರೆ ಸರ್, ನಾನು ಸಂಘ ತಗೊಳ್ಳೋದು ಅಲ್ದಿತ್ತು ಅಟ್ಲೀಸ್ಟ್ ಅವ್ರಿಗೆ ಹೆಲ್ಪ್ ಮಾಡಿದೀನಿ, ಇನ್ನೊಬ್ರ ಹತ್ರ ದುಡ್ಡು ಇಸ್ಕೊಂಬಂದು ಕೊಟ್ಟಿದ್ದೀನಿ. ಈಗ ಅವ್ರಿಗೆ ಅವ್ರಿಗೆ ನಾನು ಮೂರು ಸಂಘ ತಗೊಟ್ಟೆ, ಅದು ನಮ್ಮ ಮನೆಯವ್ರಿಗೆ ಗೊತ್ತಿಲ್ಲ, ದುಡ್ಡು ಕೊಟ್ಟಿರೋದು ನಾನು ಗೊತ್ತಿದ್ದು ತಗೊಟ್ಟಿರೋದು ದುಡ್ಡ ನಾವಿಬ್ರು ಸೇರಿ ತಗೊಟ್ಟಿರೋದು. ಅವ್ರೇನಂತವ್ರೆ, ನಿನ್ ಮನೇಲಿ ಇರ್ಬೇಡ, ಇಲ್ಲ ನಿನ್ ಕೆಲ್ಸಕ್ಕೆ ಹೋಗಿ ಕೂಲಿ ಕೊಟ್ಟು, ನಮ್ಮ ಮನೆ ಹತ್ರ ಒಬ್ರು ಬಂದು ನಿಂತ್ಕೊಳ್ಳಂಗಿಲ್ಲ ಸಂಘದವ್ರು. ಈಗ ನಾನು ಎಲ್ಲೂ ಹೋಗೋದಿಲ್ಲ, ಮನೇಲೇ ಇರೋದು, ಅವಳಿಂದ ನಾವು ಕೆಲ್ಸಕ್ಕೆ ಹೋಗ್ಬೇಕು. ಈಗ ಅವರಿಂದ ಸರ್ ಇನ್ನೊಬ್ರಿಗೋಸ್ಕರ ನಾವು ಕೆಲ್ಸಕ್ಕೆ ಯಾಕೆ ಹೋಗ್ಬೇಕು?
ಕೆಲ್ಸಕ್ಕೆ ಹೋಗೋದಂದ್ರೆ ಮಾನ ಮರ್ಯಾದೆ ಪ್ರಶ್ನೆ ಅಲ್ವಾ ಸರ್?
ಈಗ ಅವ್ರ ಕಷ್ಟ ಅಂತ ಅವ್ರ ಕಷ್ಟ ಇದೆ ಅಂತ ಅಂದ್ಬಿಟ್ಟು ನಾವ್ ಹೆಲ್ಪ್ ಮಾಡಿದ್ದೆ ತಪ್ಪ?
ಅದ್ ಹೇಳಿ. ಅಕಸ್ಮಾತ್ ಈಗ ಯಾರು ಈಗ ಅವ ನಿನ್ ಕಾಲ್ ಕಡ್ಕತೀನಿ, ನಿನ್ ಕೈ ಕಡ್ಕತೀನಿ, ದಮ್ಮೆ ನಾವು ನ್ಯಾಣಕತ್ತಾವಿ, ಇಂಥವ್ರ ಹಿಂಗ್ ಬಾ ಮನೆ ತಗ ಬಂದಾರೆ, ನಂಗೆ ಕೆರ ತಕ ಹೊಡಿತಾರ ಅಂದಾಗ ಆಗ ನಾವ್ ಏನ್ ಮಾಡ್ತೀವಿ? ಅಯ್ಯೋ ಬಿಡು, ಊರಲ್ಲಿ ಇರ್ತಾಳೆ ಮೂರ್ ಹೆಣ್ಮಕ್ಳು, ಅದು ಅಲ್ದೆ ಹೆಣ್ಮಕ್ಳು ಕರ್ಕೊಂಡು ಎಲ್ಗೋದಳು, ಊರಲ್ಲಿ ಇರ್ತಾಳೆ, ಅವ್ಳಿಗೇನ್ ಗೊತ್ತು? ಮಕ್ಳೇ ಸಾರಿ ಮಕ್ಳೆಲ್ಲ ಕರ್ಕೊಯ್ದ್ರ ಅಂದ ನಮ್ಗೇನ್ ಗೊತ್ತಿತ್ತು? ಅಕಸ್ಮಾತ್ ಹಳೆಯರಿಗೆ ಮಕ್ಳು ಕರ್ಕೊಯ್ದ್ರ ಅಂತ ಕಲ್ಪನೆನೂ ಇಲ್ಲ ನಮ್ಗೆ. ಕಲ್ಪನೆ ಇದ್ದಿರ ಯಾರು ಬಿಡ್ತಿಲ್ಲ. ಇಡೀ ಊರಿಗೆ ಚಾಲೆಂಜ್ ತೀರ್ಸಳ ಅಂತ ಅಂತ ಯಾ ನಮ್ಗೆ ಕಲ್ಪನೆನೂ ಇಲ್ಲ. ಅದು ಒಂದೇ ಎಲ್ಲ ತಕ ಹೋಗೋದು. ಈಗ ನನ್ ತಕೆ ಬರೋದು, ನನ್ ತಗೆ ಒಂದ್ ಹೇಳೋದು, ದುಡ್ಡು ಇಸ್ಕೊಳ್ಳೋದು, ಇನ್ನೊಬ್ರ ತಕ ಹೋಗೋದು, ಇನ್ನೊಬ್ಬರಿಂದ ಹೇಳೋದು.